ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, Swift Dzire ಒಂದು ಗಾಡಿ ಕಳ್ಸ್ಬಿಡಿ, ಎಲ್ಲೋ ಬೋರ್ಡು.
ಹೌದು ಸರ್ ಅದು.
ಮಾಡಲ್ ಎಷ್ಟಿತ್ತು?
ಸರ್, ಅದು 2018 model sir.
18. Owner?
Owner second sir.
Documents running ಐತಾನ?
ಹಾಂ, ಎಲ್ಲ ಆಲ್ ಪೇಪರ್ ಕ್ಲಿಯರ್ ಇದೆ ಅದಕ್ಕೆ.
ಲೋನ್ ಐತೆ ಸರ್ ಗಾಡಿ ಮೇಲೆ ಏನಾರ?
ಲೋನ್ ಏನಿಲ್ಲ ಸರ್.
ಗಾಡಿ ರೇಟಿಂಗ್ ಎಷ್ಟಿದಾನೆ?
1,30,000 ಓಡಿದೆ ಸರ್.
ಒಂದು ಮೂವತ್ತು ಇದೆಯಾ?
ಹ್ಞೂ.
ಇಂಜಿನ್ ಕಂಡೀಷನ್ ಗಾಡಿದು?
ಎಲ್ಲ ಗುಡ್ ಕಂಡೀಷನ್ ಇದೆ.
ಸ್ವಿಫ್ಟು ಯಾವುದು, ಟೂರ್ಸಾ?
ಹಾಂ, ಟೂ ರೇಸ್.
ಟೂರ್ಸ್. ಇದು ಫೀಚರ್ಸ್ ಏನು ಬರ್ತದೆ ಗಾಡಿದು?
ಫ್ರಂಟಲ್ಲಿ ಎರಡು ಪವರ್ ವಿಂಡೋ ಇದು ಬರುತ್ತೆ.
Front power window.
ಹಾಂ, ಬ್ಯಾಕಲ್ಲಿ ಅದು ಎಲ್ಲಿ ತಿರ್ಸ್ಬೇಕಾಗುತ್ತೆ.
AC system?
ಹಾಂ, AC ಮತ್ತೆ ಬ್ರೇಕ್
ಸಿಸ್ಟಮ್ ಇದೆ.
ಬರುತ್ತೆ, ಮ್ಯೂಸಿಕ್ ಸಿಸ್ಟಮು ಎಲ್ಲ ಬರುತ್ತೆ.
ಟೈರ್ಗಳನ್ನು?
ಬ್ಯಾಕ್ ಸೆನ್ಸರ್ ಇದೆ ಗಾಡಿಗೆ. ಟೈರ್ಗಳು ಇದೆ ಒಂದು 50%.
50% ಇದಾವ?
ಹ್ಞೂ.
ಡೆಂಟ್ ಸ್ಕ್ರಾಚಸ್ ಏನಿಲ್ಲ ಗಾಡಿ?
ಚೆನ್ನಾಗಿದೆ ಸರ್.
ಎಲ್ಲಿ ಗಾಡಿ ಇರುತ್ತೆ ಲೊಕೇಶನ್ ಇದು?
ಇದು ಬೀದರ್ ಡಿಸ್ಟಿಕ್, ಬಸವ ಕಲ್ಯಾಣ್ ಅಂತ.
ಬೀದರ್ ಡಿಸ್ಟಿಕ್, ಬಸವ ಕಲ್ಯಾಣ.
ಹ್ಮ್.
ಎಷ್ಟು ಹೇಳ್ತೀರಾ ನೀವು ಗಾಡಿಗೆ ರೇಟು?
ಅದೇ 4.80 ಹೇಳ್ತಾ ಇದ್ದೀನಿ. ಒಂದೇನಾದ್ರೂ ಒಂದು ಭಾಳ ಕಮ್ಮಿ ಆದ್ರೆ ಒಂದು 5,000 ಕಮ್ಮಿ ಆಗ್ಬೋದು.
4.80 ಎಷ್ಟು ಹೇಳ್ತೀರಾ?
ಒಂದು ಟೋಟಲಿ ಫೈನಲ್ ಆಗಿ ಒಂದೇ ರೇಟ್ ಹೇಳ್ತೀನಿ, ಕಮ್ಮಿನೂ ಜಾಸ್ತಿ ಇಲ್ಲ. 4.70 ಬಂದ್ರೆ ಕೊಟ್ಬಿಡಿ.
4.70 ಫೈನಲ್?
ಹಾಂ.
4,70,000.
ಹೌದು.
ಓಕೆ, ಲೊಕೇಶನ್ ಏನಂದ್ರೆ?
ಇದು ಬಸವ ಕಲ್ಯಾಣ, ಬೀದರ್ ಡಿಸ್ಟಿಕ್.
ಬೀದರ್ ಡಿಸ್ಟಿಕ್. 4.70 ಫೈನಲ್ ಕೊಡ್ತೀರಾ?
ಹ್ಮ್.
ಮಾಡಲ್ ಎಷ್ಟು ಅಂದ್ರೆ ಹೇಳಿದ್ರೆ ನೀವು ಗಾಡಿ?
18.
18. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಲ್ಲ?
ಎಲ್ಲ ರನ್ನಿಂಗ್ ಇದೆ, ಹಾಂ.
ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹ್ಞೂ.
ನಮ್ಮ ಚಾನಲ್ ಕಡೆ ಬಂದರೆ ನೀವೆಲ್ಲ ಅಷ್ಟಕ್ಕೆ ಮಾಡಿಕೊಡಿ ಗಾಡಿ.
ಓಕೆ.
Thank you.